ಮುಗೀತು. ಈಗ ಆರೋಪ ಪ್ರತ್ಯಾರೋಪ ನಡೆದು ಬಿಟ್ಟಿದೆ ರಾಜ್ಯ ರಾಜಕಾರಣದಲ್ಲಿ.
ಮನುಷ್ಯನಿಗೆ ಅಭಿಮಾನ ಬಹಳ ಮುಖ್ಯ.
ಈಗ ನಿಮ್ಮ ಸರ್ಕಾರ ಬಹಳ ದಿನ ಉಳಿಯಲ್ಲ ಅಂತ ಹೇಳಿ ಬಿಜೆಪಿ ನಿಮ್ಮೆಲ್ಲ ಆರೋಪ ಮಾಡ್ತಾರೆ.
ಅಭಿಮಾನ ಸೋಡ ವೃತ್ತಿ ಮೋಕ
ಹೇಳ್ದವರು ಹಗಲ್ ಕನಸು ಕಾಣ್ತಾ ಇದ್ದಾರೆ.
ಅಂದ್ರ ಅಭಿಮಾನ ಬಿಟ್ಟ ನಮಗೆ ಮುಕ್ತಿ ಅಂತಕ್ಕಂಥ ಸಿಗ್ತೈತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ.
ಹಗಲ್ ಕನ್ಸು ಕಂಡವ್ರಿಗೆ
ಅದಕ್ಕೆ ನಿಮಗೆ ತಿಳಿಸ್ತೀನಿ.
ನಾವೇನು ಬೇಡ ಅಂತ ಹೇಳೋಕ್ಕಾಗತ್ತಾ? ಕನಸು ಕಾಣೋರಿಗೆ ಕನಸು ಕಾಣಲಿ ಬಿಡಿ.
ಬಹುಶಃ ನಮ್ಮ ಇಲ್ಲಿ ಯಾರೋ ಒಬ್ರು ರೆಡ್ಡಿ ಅವರು ಬಹಳ ಚಂದ ಮಾತಾಡಿದ್ರು, ನಮ್ಮ ಶಾಸ್ತ್ರಿ ಅವರು ಕೂಡ ಹೇಳಿದ್ರು, ಎಲ್ಲರೂ ಒಕ್ಕಟ್ಟಾಗಿರ್ಬೇಕು, ಕೂಡಿರ್ಬೇಕು, ಕೂಡಿ ದುಡಿಬೇಕು, ಕೂಡಿ ಮಾಡ್ಬೇಕು ಅನ್ನುವಂಥ ವ್ಯವಸ್ಥೆಯನ್ನ ಸಾಕಷ್ಟು ಮಂದಿ ಹೇಳಿದ್ರು,
ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ. ನಮಗೆ ಕರ್ನಾಟಕದಲ್ಲಿ ಎಷ್ಟು ಕಾಂಗ್ರೆಸ್ಗೆ ಸ್ಥಾನ ಬರುತ್ತೆ, ಬಿ ಜೆ ಪಿಗೆ ಎಷ್ಟು ಬರುತ್ತೆ, ಜೆ ಡಿ ಎಸ್ಗೆ ಎಷ್ಟು ಬರುತ್ತೆ ಎಲ್ಲ ಗೊತ್ತಾಗುತ್ತೆ. ಅವರು ಸಿಂಗಲ್ ಡಿಜಿಟೇ, J D S B J P ಸೇರಿ ಸಿಂಗಲ್ ಡಿಜಿಟ್ ಅಷ್ಟೇ.
ಬಹಳ ಚಂದ ಹೇಳಿದ್ರು. ಆದ್ರೆ ನಾನು ನಿಮ್ಗೊಂದು ಇನ್ನೂ ಅಷ್ಟು ಚಂದ ಹೇಳ್ತೇನೆ.
ದೇಶದಲ್ಲೂ ಕೂಡ ಇವ್ರಿಗೇನು ಬಿ ಜೆ ಪಿ ಸರ್ಕಾರ ಬರೋ ಹಾಗೆ ಕಾಣಿಸ್ತಿಲ್ಲ.
ಏನಂತಂದ್ರೆ, ಬಹುಶಃ ನಿಮಗೆ ವಿಕೃ ಗೋಕಾಕ್ ಅವರು ಗೊತ್ತಿರಬೇಕು, ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥವ್ರು.
ಅಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಇಲ್ಲಿ ನಮ್ಮ ಸರ್ಕಾರನೇ ಮುಂದುವರಿಯುತ್ತೆ. ಪಾಪ ಹಗಲು ಕನಸು ಕಾಣ್ತಾ ಇದ್ದಾರೆ, ಕಾಣ್ತೀವಿ.
ಅವರ ಕುಟುಂಬ ಮಹಾರಾಷ್ಟ್ರದವಳು.
ಸರ್, ನೂರ ಮೂವತ್ ಮೂವತ್ತಾರು ಶಾಸಕರಿದ್ದಾರೆ, ಆದ್ರೂ ಕೂಡ ಸರ್ಕಾರ ಬೀಳುತ್ತೆ ಬೀಳುತ್ತೆ ಅಂತ ಪದೇ ಪದೇ ಹೇಳ್ತಾನೆ ಇದ್ದಾರೆ
ಒಂದು ದಿವಸ ಏನಾಗ್ತೈತೆ ಅಂತಂದ್ರೆ, ಅವ್ರದ್ದು ಕುಬಸದ ಕಾರ್ಯಕ್ರಮ ಇರ್ತದೆ.
ಈಗ ನೀವು ತೋರಿಸ್ತಾ ಇರ್ತೀರ ಟಿ ವಿನಲ್ಲಿ, ಪೇಪರಲ್ಲಿ ಬರಿತಾ ಇರ್ತೀರ, ಅದಕ್ಕೆ ಅವ್ರು ಹೇಳ್ತಾ ಇರ್ತಾರೆ.
ಹೋಗಿ ಕರ್ನಾಟಕಕ್ಕೆ ಎರಡು ವರ್ಷ ಆಗಿರ್ತದೆ.
ನೀವು ತೋರಿಸ್ಲಿಲ್ಲ ಅಂದರೆ ಅವ್ರು ಹೇಳೋದೇ ಇಲ್ಲ.
ಆದ್ರೆ ಕನ್ನಡ ಮಾತಾಡ್ತಿದ್ರು, ಕನ್ನಡನು ಬರೀತಿದ್ರು, ಎಲ್ಲ ಮಾಡ್ತಿದ್ರು.
ನೀವು ತೋರಿಸೋದ್ರಿಂದ ಅವ್ರು ಹೇಳ್ತಾ ಇರ್ತಾರೆ.
ಸರ್.
ಅಲ್ಲ,
ಆ ಕುಬಸದ
ಹೇಗೆ ಬಿದ್ದೋಗ್ಬಿಡುತ್ತೆ?
ಮಹಾರಾಷ್ಟ್ರ ಮಾ ಮಹಾರಾಷ್ಟ್ರ
ಕಾರ್ಯಕ್ರಮದಲ್ಲಿ
ಮಹಾರಾಷ್ಟ್ರ ಮಾದರಿ ಆಗುತ್ತೆ
ಮಾದರಿಯಲ್ಲಿ ಸರ್ಕಾರ ರಚನೆ ಆಗತ್ತೆ ಅಂತ ಹೇಳ್ತಾರೆ ಸರ್.
ಬಹಳಷ್ಟು ಜನ ಕೂಡ್ತಾರೆ.
ಅಯ್ಯೋ, ಹೇಳ್ತಾರೆ ಅವರು.
ಕೂಡಿದಾಗ ಏನಾಕೈತೆ ಅಂತಂದ್ರೆ, ಇಬ್ಬರಿಗೆ ಎರಡು ಕುರ್ಚಿ ಹಾಕಿ ಎಲ್ಲ ಮುತ್ತೈದರು ಏನ್ ಮಾಡ್ತಾರಂತಂದ್ರ, ಆ ತಾಯಿಗೆ ನಮಸ್ಕಾರ ಮಾಡಿ ಏನಂತಂತಂದ್ರ, ಒಗಟ ಇಟ್ಟು ಸಾಹೇಬ್ರ ಹೆಸರು ಹೇಳ್ರಿ ಅಂತ ಕೇಳ್ತಾರ.
ಅವ್ರು ಹೇಳೋ ಮಾತಿಗೆ ಯಾಕೆ ಬೆಲೆ ಕೊಡ್ತೀರಾ? ಏನೂ ಆಗಲ್ಲ. ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ. ಮಹಾರಾಷ್ಟ್ರದಲ್ಲಿ ಮೂರು ಪಕ್ಷಗಳು ಸರ್ಕಾರ ಮಾಡ್ತಾ ಇದ್ದಿದ್ದು, ಮೂರು ಪಕ್ಷಗಳು. ನಮ್ಮ ಕಡೆ ಒಂದೇ ಪಕ್ಷ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲೆಲ್ಲ ಒಗ್ಗಟ್ಟಿದೆ.
ಅವಾಗ ಅವ್ರು ಎಷ್ಟು ಅಭಿಮಾನ ನೋಡೋದು.
ಇನ್ನು ಈ ಚುನಾವಣೆ ಆದಮೇಲೆ ಅವ್ರ ಪಕ್ಷದಲ್ಲಿ ಎಷ್ಟು ಜನ ಇರ್ತಾರೋ ಏನೋ ಅವ್ರು ನೋಡ್ಕೋಬೇಕಷ್ಟೆ.
ಮಹಾರಾಷ್ಟ್ರದ ಮಹಾರಾಷ್ಟ್ರ ರಾಜ್ಯದ ಹಾಗೂ
ಸರ್. ಚುನಾವಣೆ
ಚುನಾವಣೆ ಆದಮೇಲೆ ಅವ್ರ ಪಕ್ಷದಲ್ಲಿ ಎಷ್ಟು ಜನ ಪಕ್ಷಾಂತರ ಮಾಡ್ತಾರೋ ಅವ್ರು ಬಂದೋಬಸ್ತ್ ಮಾಡ್ಕೊಳ್ಳಿ ಅವ್ರ ಜನರನ್ನು.
ಮರಾಠಿ ಅಭಿಮಾನ ಎಂತಾದೈತಂತಂದ್ರೆ, ಏನ್ ಹೇಳಿದ್ರಂತಂತಂದ್ರೆ, ಕೂದಲ ಸತ ಅಸತ
ಅಂದ್ರೆ
ಹಾಗಾದ್ರೆ ಆಪರೇಷನ್ ನಿಮ್ಮ ಹಸ್ತ ಆಗತ್ತ?
ಹೈ ಕೇಳಿದ
ನಾವು ಮಾಡಲ್ಲ, ನಮಗೇನು ಅವಶ್ಯಕತೆ ಇಲ್ಲ.
ಯಾರ
ವಿನಾಯಕ
ಅವ್ರು ಸೋತ್ರೆ ಏನಾಗುತ್ತೆ, ಎಲ್ಲ ಓಡೋಗ್ತಾರೆ.
ಯಾರಾದ್ರೂ ಸಂಪರ್ಕ ಯಾರ ಸಂಪರ್ಕ ಮಾಡಿದಾರೆ ಏನ್
ಮಾಟಿ ಮೋಹರ ಗರ್ ಹೈ ಗರ್
ಇಲ್ಲ,
ಸರ್ ಬಿಜೆಪಿ?
ಅಂತ ಹೇಳಿಬಿಟ್ರು.
ನಾವು ಯಾರನ್ನೂ ಮಾಡೋಕ್ಕಾಗಲ್ಲ.
ಬಹುಶಃ ಇದು
ಅಲ್ಲ, ಅವ್ರು ಏನಾದ್ರು
ಯಾಕಂದ್ರೆ ಯಾಕೆ ಮಾಡ್ತಾರೆ, ನಮ್ಮವ್ರು ಯಾರೂ ಹೋಗೋದಿಲ್ಲ.
ಎಷ್ಟೋ ಮಂದಿಗೆ ತಿಳಿದಿಲ್ಲ. ಏನ್ ಹೇಳಿದ್ರ ಅಂತಂದ್ರೆ, ಬಾಳಿಗೆ ಎಂಬುದು
ಅಲ್ಲ,
ಬಿಜೆಪಿ ಅವ್ರು
ಕೊನೆ,
ಬಿಜೆಪಿ ಅಂದ್ರೆ ಎಷ್ಟು ಜನ ಬರ್ತಾರ ಅಂತ ಕೇಳ್ತಾರ ನಿಮ್ಮ ಪಕ್ಷಕ್ಕೆ.
ಏನಾದ್ರು
ಆಹಾ, ರಿಸಲ್ಟ್ ಬರುತ್ತಲ್ಲ, ರಿಸಲ್ಟ್ ಬಂದಮೇಲೆ ಅವ್ರಿಗೆ ಸಿಂಗಲ್ ಡಿಜಿಟ್ ಬರುತ್ತೆ.
ಬಾಳಿಗೆ ಎಂಬುದು ಕೆನೆ, ವಿನಾಯಕರ ಮುಖ ನೋಡು ಒಲೆಯುವುದು ತವರು ಮನೆ ತವರು ಮನೆ ಅಂತ ಹೇಳಿದವರು.
ಬಂದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಸೋತೋಗ್ತಾರೆ.
ಅವಾಗ ಇವ್ರು ಬಹಳ ಸಿಟ್ಟು ಬಂತು ವಿಕೃ ಗೋಕಾಕ್ ಅವ್ರಿಗೆ.
ದೇಶದಲ್ಲಿ ಬಿ ಜೆ ಪಿ ಬರಲ್ಲ, ಇನ್ನೇನಾಗ್ತಾರೆ, ಪಕ್ಷಾಂತರ ಮಾಡ್ತಾರೆ ಅಷ್ಟೇ.
ತಿರುಗಿ ಈಚೆ ಕಡೆ ಬಂದ್ರೆ ಆರತಿ ತಗೊಂಡ್ರು, ಅವ್ರಿಗೂ ಆರತಿ ಮಾಡಿ ಅವ್ರಿಗೂ
ಸರ್
ಸುಮಾರು ಒಂದು ಮುನ್ನೂರೈವತ್ತು ಜನ ವಿಪಕ್ಷದ ಶಾಸಕರನ್ನ, ಲೋಕಸಭಾ ಸದಸ್ಯರನ್ನ ಕೇಂದ್ರದ ಬಿಜೆಪಿಯವರು ಪಕ್ಷಾಂತರ ಮಾಡಿಸಿದ್ರು.
ಕೇಳಿದ್ರು, ಏನಂತಂದ್ರೆ ನಿಮ್ಮ ಒಗಟ ಹೇಳ್ರಿ ಸರ್ ಅಂತ. ಅವಾಗ ಅವ್ರು ಹೇಳ್ತಾರೆ, ಏನ್ ಚಂದ ಹೇಳ್ತಾರೆ ಅಂತಂದ್ರೆ, ಕ್ವಾಟ
ಅದೇ ಅವ್ರಿಗೆ ತಿರುಗಿಬಾಣ ಆಗುತ್ತೆ ಅಷ್ಟೇ.
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಸರ್?
ಕ್ವಾಟಿ ಬಾಗಲ ಕ್ವಾಟಿ ಇನ್ನೊಮ್ಮೆ ಹೇಳಬೇಡ
ಇಪ್ಪತ್ತೆಂಟರಲ್ಲಿ ನಿಮ್ ಕಾಂಗ್ರೆಸ್.
ನಮಗೆ ಅವ್ರಿಗೆ ಸಿಂಗಲ್ ಡಿಜಿಟ್ ಅಷ್ಟೇ, ಹತ್ತು ಮುಟ್ಟಲ್ಲ ಅವರು.
ಮರಾಠಿ, ಕ್ವಾಟ ಕ್ವಾಟಿ ಬಾಗಲ ಕ್ವಾಟಿ ಇನ್ನೊಮ್ಮೆ ಹೇಳಬೇಡ ಮರಾಠಿ, ಮತ್ತೊಮ್ಮೆ ಹೇಳಿದ್ರೆ ತಿರುತೀನಿ ಸ್ವಾಟಿ ಅಂದ್ರಂತವ್ರು.
ಮತ್ತೊಂದ್ ಸರ್, ಫಲಿತಾಂಶದ ಬಳಿಕ ಸಚಿವ ಸಂಪುಟ ಪುನರಚನೆ ಆಗತ್ತೆ ಅಂತ
ಎಷ್ಟು ಅಭಿಮಾನ, ಆ ದೇಶಾಭಿಮಾನ,
ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು,
ಹಿರಿಯರಿಗೆ ಕೊಡ್ತಾರೆ ಅನ್ನೋ ಮಾತುಗಳು.
ರಾಷ್ಟ್ರಾಭಿಮಾನ. ಹಂಗಾಗಿ ಅಭಿಮಾನದಿಂದ ನೀವೇನಪ್ಪಾ ಅಂತಂದ್ರೆ, ನಮ್ಮ ರೆಡ್ಡಿ ಸಮಾಜದವರು ಪ್ರತಿ ವರ್ಷವೂ ಈ ತಾಲೂಕಾ ಮಟ್ಟದ ನಮ್ಮ
ಅದೆಲ್ಲ ಹಿರಿಯರು ಬಿಟ್ಟಿದ್ದು, ಹಿರಿಯರಿಗಲ್ಲ ಹೈಕಮಾಂಡ್ ಬಿಟ್ಟಿದ್ದು.
ಇನ್ನೊಂದು ಕೊನೆಯದಾಗಿ ಸರ್, ಪ್ರಧಾನಿ ನರೇಂದ್ರ ಮೋದಿ ಅವರು ಆರೋಪ ಮಾಡಿದ್ದಾರೆ, ಇಂಡಿಯಾ ಮೈತ್ರಿಕೂಟ ಏನಿದೆ ಇದು ಕಾಂಗ್ರೆಸ್ಗಿಂತ ಕೆಟ್ಟದಾಗಿದೆ ಅನ್ನೋ.
ಊರ ನಮ್ಮ ಊರು ನಿಮ್ಗೆ ಗೊತ್ತಿರಬೇಕು. ಈಗ ನಮ್ಮ ಸಾಹೇಬರಿಗೂ ಹೇಳ್ತೀನಿ, ನಮ್ಮ ಅಶೋಕ್ ಭಟ್ಟ ಅವ್ರಂತೂ ಎಲ್ಲ ಗೊತ್ತದ. ಆದ್ರೆ ನಮ್ಮ ಊರು ಇಷ್ಟು ಚಿಕ್ಕದಲ್ಲ, ಇದು ಬಹಳ ಚಿಕ್ಕ ಗ್ರಾಮ ಇದು.
ಕಾಂಗ್ರೆಸ್ ಅನ್ನೋ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪಕ್ಷ, ಈ ದೇಶದನ್ನ ಕಟ್ಟಿದಂಥ ಪಕ್ಷ.
ಆದ್ರೆ ಈ ತಾಲೂಕಿಗೆ ಮೀರಿದ ಗ್ರಾಮ ಇದು. ರೊಕ್ಕಕ್ಕ ಪ್ರತಿಯೊಬ್ಬರಿಗೂ ತೋಟದಾವೆ, ಪ್ರತಿಯೊಬ್ಬರಿಗೂ ಲಕ್ಷ್ಮಿ ಉಳದಾವೆ.
ಬಿ ಜೆ ಪಿ ಇದೆಯಲ್ಲ, ಯಾವ ಪಕ್ಷದಿಂದ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದಾರಲ್ಲ, ಅವರ ಪಕ್ಷದ ಪೂರ್ವಜರು.
ಎಲ್ಲಿ ಬೋರ್ ಹೊಡಿತಾರೆ ನೀರಿದಾವೆ. ಅಂತ ಒಂದು ಸಮೃದ್ಧಿವಾಗಿರ್ತಕ್ಕಂಥ ಯಾವ್ಯಾವ ಗ್ರಾಮ ಇತ್ತು ಚಿಪ್ಪಲಕಟ್ಟಿ ಗ್ರಾಮ.
ಈ ಪಕ್ಷ ಇರಲಿಲ್ಲ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ. ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್ತು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ.
ಬಹುಶಃ ಇಂಥ ಗ್ರಾಮದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲಿ ತಗೊಂಡಂತಾರಂತಂದ್ರೆ ಬಹಳಷ್ಟು ಸಂತೋಷ ಅಂತ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇನ್ನು ಹೇಳುವಂತ ನಿನ್ನೆ ಒಬ್ಬರೇ ಇದ್ರು, ಟೈಮ್ ಅಂತಕ್ಕಂಥದ್ದು ಕಡಿಮೆ ಅದ.
ನರೇಂದ್ರ ಮೋದಿಯವರಿಂದ ನಾವೇನು ಕಲಿಯೋದು ಬೇಕಾಗಿಲ್ಲ. ನರೇಂದ್ರ ಮೋದಿಯವರು ನಮ್ಮ ದೇಶವನ್ನ ಸಾಲದ ಸುಳಿಗೆ ತಳ್ಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ನಮ್ಮ ದೇಶದ ಸಾಲ ಐವತ್ನಾಲ್ಕು ಲಕ್ಷ ಕೋಟಿ.
ಇನ್ನು ಸಚಿವರು ಕೂಡ ಮುಂದೆ ಹೋಗುವ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನರೇಂದ್ರ ಮೋದಿ ಅವರೊಬ್ಬರೇ ಹತ್ತು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿ ನಮ್ಮನ್ನ ಸಾಲದ ಸುಳಿಗೆ ತಳ್ಳಿದ್ದಾರೆ.
ವಿಶೇಷವಾಗಿ ರೆಡ್ಡಿ ಕುಲದ ಬಗ್ಗೆ ಮಾತನಾಡಿ
ಸರ್, ನಾಲ್ಕನೇ ತಾರೀಕು ನಂತರ
ದೊಡ್ಡ ಹರಿಶ್ಚಂದ್ರರ ಥರ ಮಾತಾಡ್ತಾರೆ, ಏನೋ ವಿಪಕ್ಷದಲ್ಲಿರ್ತಕ್ಕಂಥ ಭ್ರಷ್ಟಾಚಾರಿಗಳು ಹಾಗೆ ಹೀಗೆ ಅಂತ.
ಶ್ರೀಗಳಿಗೆ ಮುಂಭಾಗಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎಲೆಕ್ಟ್ರಲ್ ಬಾಂಡ್ಸಲ್ಲಿ ನಿಮ್ಮ ಪಕ್ಷ ಎಷ್ಟು ಕಲೆಕ್ಟ್ ಮಾಡಿದೆ?
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ
ಅದು ಸಿ ಬಿ I C ಇದು ಇ ಡಿ ಮತ್ತು ಸಿ ಇದು ಇನ್ಕಮ್ ಟ್ಯಾಕ್ಸು ಇದನ್ನೆಲ್ಲ ಕಳಿಸಿ
ವಾಯ್ಸ್ ಬರುತ್ತಿಲ್ಲ
ಪರಮಪೂಜ್ಯ ರೇವಣಾನಂದ ಮಹಾಸ್ವಾಮಿಗಳನ್ನ ಕರೆಯುವ ಪೂರ್ವದಲ್ಲಿ ಈ ಅತ್ಯದ್ಭುತವಾಗಿರ್ತಕ್ಕಂಥ ಯಶಸ್ವಿ ಸಮಾರಂಭದ ಯಶಸ್ಸಿಗೆ ಸಹಕರಿಸಿದ ಮಹನೀಯರನ್ನು ನೆನಪಿಸದೆ ಹೋದರೆ ತಪ್ಪಾದೀತು ಅಂತ ಹೇಳಿ ನೆನಪಿಸಿಕೊಂಡು, ಆ ಇವತ್ತಿನ ಕಾರ್ಯಕ್ರಮದಲ್ಲಿ
ಅವ್ರ ಮೇಲೆ ಕೇಸ್ಗಳು ಹಾಕಿಸಿ ನಿಮ್ಮ ಪಕ್ಷಕ್ಕೆ ಎಷ್ಟು ದೇಣಿಗೆ ಎಲೆಕ್ಟ್ರಲ್ ಬಾಂಡ್ಸ್ ಮುಖಾಂತರ ವಸೂಲಿ ಮಾಡಿದ್ದೀರಾ? ವಿಪಕ್ಷದಲ್ಲಿರ್ತಕ್ಕಂಥ ಯಾರು ಇವರು ಭ್ರಷ್ಟಾಚಾರಿಗಳು ಅಂತ ಇವರು ಹೇಳ್ತಾ ಇದ್ರು, ಅವ್ರನ್ನೆಲ್ಲ ಸೇರಿಸ್ಕೊಂಡ್ಬಿಟ್ರು ಅವ್ರ ಪಕ್ಷಕ್ಕೆ. ಅವ್ರು ಭ್ರಷ್ಟಾಚಾರಿಗಳಲ್ಲ, ಎಲ್ಲ ಕ್ಲೀನ್ ಚಿಟ್ ಕೊಟ್ಬಿಟ್ರು ಅವ್ರಿಗೆ.
ಸರ್. ನಾಲ್ಕು
ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಭ್ರಷ್ಟಾಚಾರಿಗಳು ಬಿಜೆಪಿ ಪಕ್ಷದಲ್ಲಿದೆ, ಎಲ್ಲ ಕೆಟ್ಟ ಜನನೂ ಅವ್ರ ಪಕ್ಷದಲ್ಲೇ ಇದ್ದಾರೆ.
ಭಾಗಿಯಾದ ಸರ್ವರಿಗೂ ನೆನಪಿನ ಕಾಣಿಕೆಗಳನ್ನು ವಿತರಿಸಿದ ಡಾಕ್ಟರ್ ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಎಲ್ಲ ನಮ್ಮ ಪಕ್ಷ ಎಲ್ಲ ಶುದ್ಧೀಕರಣ ಆಗೋಗಿದೆ.
ಈ ಭವ್ಯವಾದ ಆ,
ಸರ್ ನಾಲ್ಕನೇ ತಾರೀಕು ನಂತರ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ
ಪೆಂಡಾಲನ ವ್ಯವಸ್ಥೆಯನ್ನ ವೀರಣ್ಣ ಮೆಟಗೂಡ ರೂಪಾಲಿ ಹರೀಶ್ ಅವರು ಬೆಂಗಳೂರು ಇವರು ಕೂಡ ಮಾಡಿದ್ದಾರೆ.
ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು, ಆ ಥರದ ಅವಕಾಶ ಇಲ್ಲ.
ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ
ನಮ್ಮ
ಆ ಥರದ
ಇದ್ದೇವೆ.
ಸಿದ್ದರಾಮಯ್ಯನ ಮುಂದುವರಿತಾರೆ ಹಾಗಾದ್ರೆ?
ಸಿದ್ದರಾಮಯ್ಯನವರೇ ಮುಂದುವರಿತಾರೆ.
ಸರ್ವರಿಗೂ ಸನ್ಮಾನದ
ಯಾವಾಗ ಎಲ್ಲಿವರೆಗೂ ಮುಂದುವರಿತಾರೆ ಅನ್ನೋದು ಹೈಕಮಾಂಡ್ ಬಿಟ್ಟಿದ್ದು.
ಸಾಮಗ್ರಿಗಳನ್ನು ಕೂಡ ಮಾಡಿದ ಪ್ರಕಾಶ್ ಅವರಿಗೆ,
ಪೆನ್ಡ್ರೈವ್ ಪ್ರಕರಣದಲ್ಲಿ ಏನ್ ಪ್ರಜ್ವಲ್ ರೇವಣ್ಣ ಅವ್ರನ್ನ ಕರೆತರೋ ವಿಚಾರದಲ್ಲಿ ಈ ಆಡಳಿತ ಪಕ್ಷ ಇರ್ಬೋದು ಅಥವಾ ವಿಪಕ್ಷ
ಹೇಮರೆಡ್ಡಿ ಮಲ್ಲಮ್ಮ ಭಜನಾ ಮಂಡಳಿ ಬನಕಟ್ಟಿ, ಪ್ರದೀಪ್ ಚಿಚ್ಚಗಂಡಿ, ತಿಮ್ಮಣ್ಣ ಚಂದಗಡ್ಡಿ, ವೆಂಕಪ್ಪ ನಾಗಣ್ಣ ಅವರು
ನಮಗೂ ನಮ್ಮ ಸರ್ಕಾರಕ್ಕೂ ನಮ್ಮ ಪಕ್ಷಕ್ಕೂ ಪೆನ್ ಡ್ರೈವ್ಗೂ ಯಾವ ಸಂಬಂಧನೂ ಇಲ್ಲ.
ಸರ್, ಕರೆತರೋ ವಿಚಾರದಲ್ಲಿ ಸರ್ಕಾರ ಏನಾದ್ರು
ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ
ಅದೆಲ್ಲ ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ.
ಪೆಂಡಾಲ್ ಸೇವೆಯನ್ನ ಈ ಐದು ಜನ ಕೂಡಿ ಸೇವೆಗೈದಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಕೊನೆಯದಾಗಿ ಎಚ್ ಡಿ
ಅದೇ ರೀತಿ ಸರ್ವರಿಗೂ ಪ್ರಸಾದದ ವ್ಯವಸ್ಥೆಯನ್ನು ಸಹಕರಿಸಿದ
ಅದೆಲ್ಲ ಗೃಹ ಮಂತ್ರಿಗಳು ಹೇಳ್ಬೇಕು, ಹೆಚ್ಚು ಮಾಹಿತಿ ಅವ್ರ ಹತ್ರ ಇರುತ್ತೆ.
ಎಚ್ ಡಿ ಕೆ ಅವರ ಫೋನ್ ಕದ್ದಾಲಿಕೆ ಆಗ್ತಿದೆ ಅನ್ನೋ ಒಂದು ಆರೋಪ ಮಾಡ್ತಿದೆ ಸರ್ಕಾರ.
ಹೊಸೂರು ಗ್ರಾಮಸ್ಥರಿಗೆ ಒಂದು ಜೋರಾದ ಚಪ್ಪಾಳೆ ಇರಲಿ. ಕಾರ್ಯಕ್ರಮ ನಡೆದಿದ್ದು ಚಿಕ್ಕಲಕಟ್ಟಿಯಲ್ಲಿ.
ಎಲ್ಲ ಇದ್ದೇ ಇರುತ್ತೆ.
ಪ್ರಸಾದದ ವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದು ಪಕ್ಕದ ಹೊಸೂರು ಗ್ರಾಮದವರು.
ಕೇಂದ್ರ ಸರ್ಕಾರ ಕೂಡ ಕದ್ದಾಲಿಕೆ ಮಾಡ್ತಾ ಇದ್ರು ಅಂತ ನಾವೇ ಆಪಾದನೆ ಮಾಡಿದ್ವಿ ಅಲ್ವಾ?
ತಮಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ನಮ್ಮ ಮೇಲೆ ಅವ್ರು ಹೇಳ್ತಾರೆ, ಆಮೇಲೆ ಅವ್ರ ಸರ್ಕಾರದ ಅವ್ರ ಅಧಿಕಾರದಲ್ಲಿದ್ದಾಗ ಅವ್ರ ಮೇಲೇನೂ ಆಪಾದನೆ ಬಂದಿತ್ತು, ಬಂದಿತ್ತೋ ಇಲ್ವೋ?
ಆ ಹೊಸೂರು ಗ್ರಾಮಸ್ಥರ ಪರವಾಗಿ ಯಾರಾದರೂ ಒಬ್ಬರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಾಗ ಅವ್ರ ಮೇಲೇನೂ ಆಪಾದನೆ ಮಾಡಿದ್ರು.
ಅದೇ ರೀತಿ ಮುತ್ತೈದ ಸೇವೆಯನ್ನ ಮಾಡಿರ್ತಕ್ಕಂಥ ಪುಂಡಲೀಕ್ ಜಿರ್ವಾಳ್ ಅವ್ರಿಗೂ ಕೂಡ ನಾನು
ಈಗ ನಮ್ಮ ಮೇಲೆ ಮಾಡ್ತಾರೆ, ನಾವು ಕೇಂದ್ರ ಸರ್ಕಾರದ ಮೇಲೆ ಮಾಡ್ತೀವಿ.
ಈ ಎಂ ಎಲ್ ಸಿ ಏನು ಇದಾವಲ್ಲ ಸರ್, ಹನ್ನೊಂದು ಎಂ ಎಲ್ ಸಿ ಸ್ಥಾನಗಳಲ್ಲಿ ಉತ್ತರ ಕರ್ನಾಟಕಕ್ಕೂ ಹೆಚ್ಚಿನ ಪ್ರಾತಿನಿಧ್ಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ.
ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ವಿಶ್ರಾಂತ ಭೌತಶಾಸ್ತ್ರ ಪ್ರಾಧ್ಯಾಪಕರು, ಪಿಸಿಗಬಿ ಮಹಾವಿದ್ಯಾಲಯ ಹುಬ್ಬಳ್ಳಿ.
ಕೊಡ್ಬೇಕು,
ಸರ್ವರಿಗೂ
ಅಂದ್ರೆ ಆ ಭಾಗಕ್ಕಿಂತ ಎರಡಾದ್ರೂ ಕನಿಷ್ಠ ಎರಡಾದ್ರೂ ಕೊಡ್ಬೇಕು.
ಕೊಡ್ತಾರೆ.
ಸನ್ಮಾನಿಸಿ ಅವರಿಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.